ಪೊಲೀಸ್ ಇಲಾಖೆ ಅದಕ್ಕೆ ಹತ್ತಿರ ಬರಬಾರ್ದು. ಒಂದೇ ಇಲಾಖೆ ಇರಲಿ, ಭೂವಿಜ್ಞಾನ ಇಲಾಖೆ ಅದರಲ್ಲೇ ಬರಲಿ. ಒಂದು ಕಡೆ ಪೊಲೀಸ್ ಹಿಡಿಯುವುದು, ಒಂದು ಕಡೆ VA ಹಿಡಿಯುವುದು.
ಆಯ್ತು, ಇದು ಹೊಸ ಕೇಸ್, ಈಗ ಕೂತ್ಕೊಳ್ಳಿ. ಈಗ ಜನಾರ್ದನ್ ರೆಡ್ಡಿ.
ಸಭಾಧ್ಯಕ್ಷರೇ, ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಹಿರೇಬೆಣಕಲ್ ಗ್ರಾಮದ ಮೌರ್ಯರ್ ಗುಡ್ಡ ಒಂದು ಪ್ರವಾಸೋದ್ಯಮ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಮೌರ್ಯರ ಕಾಲದಿಂದ ಕೂಡ ಒಂದು ಐತಿಹಾಸಿಕ ಸ್ಥಳ ಅದು ಮತ್ತು ಬೌದ್ಧ ಧರ್ಮದ ಒಂದು ಪ್ರಸಾರ ಆಗಿರ್ಬೋದು, ಚಕ್ರವರ್ತಿ ಅಶೋಕರ ಒಂದು ಶಿಲಾಶಾಸನಗಳು ಒಳಗೊಂಡಿರುವಂಥ ಒಂದು ಆ ಪ್ರದೇಶದ ಬಗ್ಗೆ ಇತ್ತೀಚೆಗೆ ಮಂತ್ರಿಗಳಲ್ಲಿಗೆ ಕಳೆದ ಒಂದು ಜೂನ್ ತಿಂಗಳಲ್ಲಿ ಬಂದಿರಬೇಕು. ಜೂನ್ ತಿಂಗಳಲ್ಲಿ ಎಚ್ ಕೆ ಪಾಟೀಲ್ರು ಅಲ್ಲಿಗೆ ಮಾಧ್ಯಮದವರು ಮತ್ತು ಎಲ್ಲ ಲೋಕಲ್ ಬಾಡಿ ಅವರೆಲ್ಲರೂ ಕರೆದು ಮೀಟಿಂಗ್ ಮಾಡಿದರು. ಬಟ್ ಅದರ ಅಭಿವೃದ್ಧಿ ಕುರಿತು ಅವರು ಏನು ಉತ್ತರ ನನಗೆ ಕಳಿಸಿದ್ದಾರೆ ರೈಟಿಂಗಲ್ಲಿ, ಜಸ್ಟ್ ಅಂದರೆ ಏನೇನಾಗಿದೆ ಅನ್ನೋದ್ರ ಬಗ್ಗೆ ಮಾತ್ರ ಇದೆ. ಬಟ್ ನಿರ್ದಿಷ್ಟವಾಗಿ ಯಾವ ಮಟ್ಟಕ್ಕೆ ಅದನ್ನು ನಾವು ಅಭಿವೃದ್ಧಿ ಮಾಡಬೇಕು, ಯಾಕೆಂದರೆ ಇಡೀ ಇವತ್ತು ತಾತ್ಕಾಲಿಕವಾಗಿ ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಅದು ಸೇರ್ಪಡೆ ಆಗಿದೆ. ಅದನ್ನು ಯಾವ ಮಟ್ಟಕ್ಕೆ ಅಭಿವೃದ್ಧಿ ಮಾಡಬೇಕನ್ನೋ ಯೋಜನೆಗಳು ಅವ್ರ ಮುಂದೆ ಏನಿದೆ ಅನ್ನೋದನ್ನು ಅವರು ತಿಳಿಸ್ಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಓಕೆ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಜನಾರ್ದನ್ ರೆಡ್ಡಿಯವರು ಅತ್ಯಂತ ಮಹತ್ವದ ಹಾಗೂ ಕರ್ನಾಟಕ ಹೆಮ್ಮೆ ಪಡ್ತಕ್ಕಂಥ ಸ್ಥಳದ ಬಗ್ಗೆ, ಅದರ ಅಭಿವೃದ್ಧಿ ಬಗ್ಗೆ ಹಾಗೂ ಸರ್ಕಾರ ಕೈಗೊಳ್ಳಬೇಕಾಗಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ಗಮನವನ್ನು ಸೆಳೆದಿದ್ದಾರೆ. ಬಹುಶಃ ಹಿರೇಬೆಣಕಲ್ ಇದು ಐತಿಹಾಸಿಕ ಸ್ಥಳ ಅಲ್ಲ, ಇದು ಪ್ರಾಗೈತಿಹಾಸಿಕ ನೆಲೆ. ಕ್ರಿಸ್ತಿ ಶಕ ಪೂರ್ವ 2800ರಿಂದ ಕ್ರಿಸ್ತಿ ಶಕ 2200ರ ಕಾಲಕ್ಕೆ ಸೇರುವ ಅಂದಾಜು 400 ಅಧಿಕ ಬೃಹತ್ ಶಿಲಾಯುಗದ ಕಾಲದ ಆದಿಮಾನವನ ಶಿಲಾ ಸಮಾಧಿಗಳಿವೆ ಇಲ್ಲಿ. ನಾನು ಅಲ್ಲಿ ಹೋಗಿದ್ದೆ, ಅಲ್ಲಿ ಮೇಲೆ ಹೋಗೋದಕ್ಕೆ ಆಗಲಿಲ್ಲ, ಭಾಳ ಎತ್ತರಕ್ಕೆ ಹೋಗಬೇಕಾಗಿತ್ತು ಅವತ್ತು, ಅನಿವಾರ್ಯ ಕಾರಣಗಳಿಂದ ಆಗಲಿಲ್ಲ. ನಾನು ಆ ಮಾಹಿತಿಯನ್ನು ಸ್ವಲ್ಪ ವಿವರವಾಗಿ ಈ ಸದನಕ್ಕೆ ಹಂಚಿಕೆ ಮಾಡ್ಕೋಬೇಕಂತೀನಿ. ಸುಮಾರು 3 ಅಗತ್ಯ ಕ್ರಮವನ್ನು ಇಡ್ತಾ ಇದ್ದೀವಿ.
ಓಕೆ.
ಭಾಳ ವಿವರವಾಗಿ ಅವರು ತುಂಬ ಅದ್ಭುತವಾಗಿ ಎಚ್ ಕೆ ಪಾಟೀಲ್ ಎಲ್ಲ ಕೂಡ ಹೇಳಿದ್ದಾರೆ. ಬಟ್ ನನ್ನ ವಿಚಾರ ಒಂದೇ ಒಂದೇನಂತಂದರೆ, ನಾವು ಕಾರ್ಯರೂಪಕ್ಕೆ ತಗೊಂಡು ಬರೋದಕ್ಕೆ ತಕ್ಷಣ ಇವಾಗ ತಾವು ಈ ಅಧಿವೇಶನದಲ್ಲೇ ಎಕ್ಸಿಬಿಷನ್ ಮಾಡೋದ್ರ ಮೂಲಕ ಅದನ್ನು ಸಭಾಧ್ಯಕ್ಷರ ಅನುಮತಿ ಮೇರೆಗೆ ಪ್ರದರ್ಶನಕ್ಕೆ ಚಿತ್ರಗಳನ್ನೆಲ್ಲ ಕೂಡ ತಾವು ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿದ್ರೆ ಭಾಳ ಖುಷಿ ಆಯ್ತು ನನಗೆ. ಯಾಕಂದರೆ ತಾವು ಬೆಟ್ಟ ಹತ್ತಲಿಕ್ಕೆ ತಮ್ಗೆ ಕಷ್ಟ ಆಗಿರ್ಬೋದು, ಬಟ್ ನಾವು ಹೆಲಿಕಾಪ್ಟರ್ ಮೂಲಕ ಆದರೂ ಕೂಡ ಒಂದು ವಿಸಿಟ್ ಮಾಡೋದ್ರ ಮೂಲಕ ಅಧ್ಯಕ್ಷರೇ, ನಾವು ಅಲ್ಲಿಗೆ ಹೋಗ್ಬಿಟ್ರೆ ಅದೊಂದು ಪ್ರಪಂಚ. ಅಂದರೆ 3000 ವರ್ಷಗಳ ಹಿಂದೆ ಯಾವ ರೀತಿ ಎಷ್ಟೊಂದು ಸುಭದ್ರವಾಗಿ ಅವ್ರು ಇರಲಿಕ್ಕೆ ವ್ಯವಸ್ಥೆಗಳಾಗಿರ್ಬೋದು, ಪೇಂಟಿಂಗು, ಆರ್ಟು, ಮತ್ತು ಸಮಾಧಿಗಳಾಗಿರ್ಬೋದು, ಮತ್ತು ಆ ಸುತ್ತಮುತ್ತಲ ಪ್ರದೇಶ ಹೇಗಿರುತ್ತೆ ಅಂತಂದರೆ ಒಂದು ನಾವು ಹೋಗಿ ಸ್ವರ್ಗದಲ್ಲಿ ಕೂತಿದ್ದೀವಿ ಅನ್ನುವಂಥ ಒಂದು ವಾತಾವರಣ, ಮತ್ತು ಪರಿಸರ ಒಂದು ಪ್ರವಾಸೋದ್ಯಮ ಮತ್ತು ಟ್ರೆಕ್ಕಿಂಗ್ಗೆ ಎಲ್ಲದಕ್ಕೂ ಅವಕಾಶ ಇರುವಂಥದ್ದು. ಹಾಗಾಗಿ ಸನ್ಮಾನ್ಯ ಸಚಿವರು ಗಂಭೀರವಾಗಿ ಇದನ್ನು ನಾವು ಕೇವಲ ಮಾತುಗಳಲ್ಲಿ ಮಾತ್ರ ಅಲ್ಲ, ಕಾರ್ಯರೂಪಕ್ಕೆ ಅದಕ್ಕೊಂದು ಬಡ್ಜೆಟನ್ನು ತಾವು ಸ್ಯಾಂಕ್ಷನ್ ಮಾಡಿ ರಸ್ತೆ, ಆ ನಾಮಫಲಕಗಳು ಮತ್ತು ಸ್ವಲ್ಪ ಏರ್ಪೋರ್ಟ್ಗಳಲ್ಲಿ, ನಮ್ಮ ಬ್ಯಾಂಗ್ಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಿರ್ಬೋದು, ಮತ್ತು ಅಟ್ಲೀಸ್ಟ್ ನಮ್ಮ ಇಡೀ ದೇಶದಲ್ಲಿರುವಂಥ ಪ್ರಮುಖ ಏರ್ಪೋರ್ಟ್ಗಳಲ್ಲಿ ಕೂಡ ನಮ್ಮ ಕರ್ನಾಟಕ ಪ್ರವಾಸೋದ್ಯಮಕ್ಕೆ ಈ ಮೌರ್ಯರ ಬೆಟ್ಟವನ್ನು ತಾವು ಪ್ರಚಾರ ಮಾಡೋದ್ರಿಂದ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟು ಇಲ್ಲಿ ವಿಶೇಷವಾಗಿ ಅಶೋಕ್ ಚಕ್ರವರ್ತಿ ಶಿಲಾಶಾಸನಗಳು ಬೌದ್ಧ ಧರ್ಮದ ಒಂದು ಪ್ರಚಾರಕ್ಕೆ ಕೂಡ ಇದು ಬಹಳ ಒಂದು ದೊಡ್ಡ ಒಂದು ಪ್ರಚಾರ ಆಗುತ್ತೆ. ಇಡೀ ವಿಶ್ವದಿಂದನೇ ಪ್ರವಾಸಿಗರು ಇಲ್ಲಿ ಬರುವಂತ ಒಂದು ಕೆಲಸ ಆಗುತ್ತೆ ಅಂತೇಳಿ ತಮ್ಮಲ್ಲಿ ತಾವು ತಕ್ಷಣ ಇದಕ್ಕೆ ಪೂರಕವಾಗಿ ಕ್ರಮಗಳನ್ನ ಕೈಗೊಳ್ಳುವಂಥದ್ದು ಆಗಬೇಕು ಅನ್ನೋದೇ ನನ್ನ ಮನವಿ.
ಓಕೆ, ಸರಿ. ಈಗ.